ತಾಲೂಕಿನ ಆಲೂರು ಗ್ರಾಮದಲ್ಲಿ ಶ್ರೀ ಮಂಟೇಸ್ವಾಮಿ ಕಂಡಾಯೋತ್ಸವ ವಿಜೃಂಭಣೆಯಿಂದ ಜರುಗಿತು. ಗ್ರಾಮದ ಹೊರವಲಯದಲ್ಲಿರುವ ಇತಿಹಾಸ ಪ್ರಸಿದ್ಧ ಶ್ರೀ ಅರ್ಕೇಶ್ವರ ಸ್ವಾಮಿ ದೇವಸ್ಥಾನದ ಮುಂಭಾಗ ನೆರೆದ ಗ್ರಾಮಸ್ಥರು ಶ್ರೀ ಮಂಟೇಸ್ವಾಮಿ ಕಂಡಾಯಗಳಿಗೆ ಹೂವಿನ ಅಲಂಕಾರ ಮಾಡಿ ವಿಶೇಷ ಪೂಜೆ ನೆರವೇರಿಸಿದರು. ಬಳಿಕ ಅಲ್ಲಿಂದ ಹೊರಟ ಮೆರವಣಿಗೆ ಚಾಮರಾಜನಗರ ಆಲೂರು ಮುಖ್ಯ ರಸ್ತೆ ಹಾಗೂ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಾಗಿತು. ಮೆರವಣಿಗೆಯಲ್ಲಿ ಸತ್ತಿಗೆ, ಸೂರಿಪಾನ, ಛತ್ರಿ, ಚಾಮರ, ಮಂಗಳವಾದ್ಯ, ತಮಟೆ, ನೀಲಗಾರರು, ದೇವರ ಗುಡ್ಡರು ಹಾಗೂ ವಿವಿಧ ಜಾನಪದ ತಂಡಗಳು ಭಾಗವಹಿಸಿದ್ದವು. ಮೆರವಣಿಗೆಯುದ್ದಕ್ಕೂ ಯುವಕರು ಕುಣಿದು ಕುಪ್ಪಳಿಸಿದರು. ಶ್ರೀ ಮಂಟೇಸ್ವಾಮಿ ಕಂಡಾಯೋತ್ಸವ ಮೆರವಣಿಗೆಯಲ್ಲಿ ವಿವಿಧ ಗ್ರಾಮಗಳಿಂದ ಭಕ್ತಾದಿಗಳು ಆಗಮಿಸಿ ಪೂಜೆ ನೆರವೇರಿಸಿದರು. ನಂತರ ನೆರೆದ ಭಕ್ತಾದಿಗಳಿಗೆ ಪ್ರಸಾದವನ್ನು ಏರ್ಪಡಿಸಲಾಯಿತು. ಇದೇ ವೇಳೆ ಕಂಡಾಯೋತ್ಸವ ಕುರಿತು ಗ್ರಾಮದ ಯಜಮಾನ ಮಲ್ಲಣ್ಣ ಹಾಗೂ ಯುವಕ ಪ್ರೀತಂ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಯಜಮಾನರಾದ ನಂಜುಂಡಸ್ವಾಮಿ, ರಾಜು, ಶೇಷಣ್ಣ, ರವಿಕುಮಾರ್ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ಪದಾಧಿಕಾರಿಗಳು, ಯುವಕರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು.
ಗ್ರಾಮದಲ್ಲಿ 15 ವರ್ಷಗಳಿಂದ ನಾವು ಶ್ರೀ ಮಂಟೇಸ್ವಾಮಿ ಉತ್ಸವವನ್ನು ಪ್ರಾರಂಭ ಮಾಡಿಕೊಂಡು ಪ್ರತಿ ವರ್ಷವೂ ಕೂಡ ನಾವು ಈ ಗ್ರಾಮದಲ್ಲಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಪ್ರತಿ ವರ್ಷವೂ ಅರ್ಕೇಶ್ವರ ದೇವಸ್ಥಾನದಿಂದ ನಾವು ಪ್ರಮುಖ ಬೀದಿಗಳೆಲ್ಲ ಮೆರವಣಿಗೆ ಮಾಡಿಕೊಂಡು ಮತ್ತು ಮಂಟೇಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ನಮ್ಮ ಗ್ರಾಮದ ಎಲ್ಲ ಬೀದಿ ಯಜಮಾನರುಗಳನ್ನು ಒಗ್ಗೂಡಿಸಿಕೊಂಡು ನಾವು ಈ ಉತ್ಸವನ ನಾವು ಪ್ರತಿ ವರ್ಷವೂ ಮಾಡೋದ್ರಿಂದ ಈ ವರ್ಷ ವಿಶೇಷವಾಗಿ ನಾವು ಇನ್ನೂ ಚೆನ್ನಾಗಿ ಮಾಡಿದ್ದೀವಿ. ಇದರಿಂದ ಗ್ರಾಮದ ಪ್ರಮುಖರೆಲ್ಲ ನಮಗೆ ಸಹಾಯ ಮಾಡಿದ್ದಾರೆ ಅಂತ ನಾನು ಈ ಮೂಲಕ ತಮಗೆ ತಿಳಿಸ್ತಾ ಇದ್ದೀನಿ. ಈಗ ಮೆರವಣಿಗೆ ಮುಗಿದ ತಕ್ಷಣ ಅನ್ನ ಸಮರ್ಪಣೆಯನ್ನು ಮಾಡ್ತಾ ಇದ್ದೀವಿ. ಹಂಗೆ ಸಾಯಂಕಾಲ ನಮ್ಮ ರಸಮಂಜರಿ ಕಾರ್ಯಕ್ರಮನ ಕೂಡ ಇಟ್ಕೊಂಡಿದ್ದೀವಿ. ಇದಕ್ಕೆ ಭಕ್ತಾದಿಗಳು ಸಕಾಲದಲ್ಲಿ ಬಂದು ನಮಗೆ ಯಶಸ್ವಿಯನ್ನು ದೊರಕಿಸಬೇಕು ಅಂತ ನಾವು ಪ್ರಮುಖರಲ್ಲಿ ಕೇಳ್ಕೊತಾ ಇದ್ದೀವಿ.
ನಿಮ್ಮ ಹೆಸರು?
ಮಲ್ಲಣ್ಣ ಯಜಮಾನರು, ಆಲೂರು ಗ್ರಾಮ ಹಾಗೂ ನಮ್ಮ ಸಹೋದ್ಯೋಗಿಗಳಾದಂಥ ನಂಜುಂಡಸ್ವಾಮಿ ಅವರು, ಶೇಷಣ್ಣವರು, ರವಿಯವರು ಹಾಗೂ ರಾಜು ಅವರು ಕೂಡ ಎಲ್ಲ ನಮ್ಮ ಜೊತೆಗೂಡಿ ಐದು ಜನ ಯಜಮಾನರುಗಳು ಕೂಡ ನಾವು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀವಿ.
ಆಲೂರು ಗ್ರಾಮದಲ್ಲಿ ಕಡೆ ಕಾರ್ತಿಕ ಸೋಮವಾರದ ಪ್ರಯುಕ್ತ ಪ್ರತಿ ವರ್ಷದಂತೆ ನಡೆಯುವಂಥ ಕಂದಾಯ ಮಹೋತ್ಸವ ಮೆರವಣಿಗೆಯಲ್ಲಿ ಇವತ್ತು ಅದ್ದೂರಿಯಿಂದ ಕಾರ್ಯಕ್ರಮ ನಡೀತಾ ಇದೆ. ಕಾರ್ಯಕ್ರಮವು ನಮ್ಮ ಊರಿನ ಅರ್ಕೇಶ್ವರನ ಗುಡಿಯಿಂದ ಶುರುವಾಗಿ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಗೊಂಡು ಕೊನೆಯಲ್ಲಿ ನಮ್ಮ ಮಂಟೇಸ್ವಾಮಿ ದೇವಸ್ಥಾನದಲ್ಲಿ ಮುಕ್ತಾಯಗೊಳ್ಳುತ್ತದೆ. ಮೆರವಣಿಗೆ ಸಂದರ್ಭದಲ್ಲಿ ತುಂಬ ಸುಮಾರು ಕಲಾ ತಂಡಗಳು ಹಾಗೂ ಊರಿನ ಯಜಮಾನರುಗಳು, ಮುಖಂಡರುಗಳು, ಯುವಕರು ಹಾಗೂ ಯುವತಿಯರು ಎಲ್ಲ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಪೂಜೆ ಮುಕ್ತಾಯಗೊಂಡ ನಂತರ ಊರಿನಲ್ಲಿ ಅನ್ನದಾಸೋಹ ಕಾರ್ಯಕ್ರಮ ಉಂಟು. ತದನಂತರ ಸಂಜೆ ರಸಮಂಜರಿ ಕಾರ್ಯಕ್ರಮವನ್ನು ಕೈಗೊಂಡಿರ್ತೇವೆ.
ನಿಮ್ಮ ಹೆಸರು?
ಹೆಸರು ಪ್ರೀತಮ್.